ಗೌರಿಬಿದನೂರು ತಾಲೂಕು ಹೊಸೂರು ಹೋಬಳಿಯ ಈದಿನ Dr. H. ನರಸಿಂಹಯ್ಯ ರವರ ಹುಟ್ಟುಹಬ್ಬದ ಪ್ರಯುಕ್ತ ಮಾಜಿ ಕೃಷಿ ಸಚಿವ ಎನ್.ಎಚ್. ರೆಡ್ಡಿರವರಿಂದ ನಮನ ಸಲ್ಲಿಸಿ ವಿವಿಧ ರೀತಿಯ ವೈಜ್ಞಾನಿಕ ಕಾರ್ಯಕ್ರಮಗಳು. ಇದೇ ಕಾರ್ಯಕ್ರಮದಲ್ಲಿ ಗೌರಿಬಿದನೂರು ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ಪಾಲ್ಗೊಂಡಿದ್ದರು. Reported by Naresh Babu, Rashtra Dhwani news Kannada, ಪ್ರಗತಿಪರ ಸಮಾಜಕ್ಕಾಗಿ.
ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ HN ಅಭಿಮಾನಿಗಳು, HN students, HN ಹತ್ರದಿಂದ ನೋಡಿರ್ತಕ್ಕಂಥ ಭಾಳ ಜನ ಬಂದಿದ್ದೀರಿ. ತಮ್ಮೆಲ್ಲರ ಸಹಕಾರದೊಂದಿಗೆ, ನಾವಿಷ್ಟೇ ಜನ ಅಲ್ಲ, ಇದು ಪಡೆನೇ ಇದೆ. HN ಅವರ ಅನುಯಾಯಿಗಳು, ಸ್ಟೂಡೆಂಟ್ಸ್ ದೊಡ್ಡ ಪಡೆನೇ ಇದೆ. ಅವ್ರ ಜೊತೆಯಲ್ಲಿ ಎಲ್ಲರೂ ಸೇರಿಕೊಂಡು ಈ ಕೇಂದ್ರವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಒಟ್ಟಾರೆ ಮಾಡೋಣ. ಮತ್ತು ಇಲಾಖೆಯ ನಮ್ಮ ಕನ್ನಡ ಅಂಡ್ ಸಂಸ್ಕೃತಿ ಇಲಾಖೆಯ ಜಾಯಿಂಟ್ ಡೈರೆಕ್ಟರ್ ಬಂದಿದ್ದಾರೆ. ಸೊ ಹೀಗೆ ಹಲವಾರು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು 2 ದಿವಸ, ಬಹುಶಃ ಒಂದು ವಾರದಿಂದ ಸೋಷಿಯಲ್ ಫಾರೆಸ್ಟ್ರಿ, ರೆಗ್ಯುಲರ್ ಫಾರೆಸ್ಟ್ರಿ ಅವರು ಕೂಡ ಇಲ್ಲಿ ಗಿಡ ಇಡಬೇಕಂದ್ರೆ ಅದಕ್ಕೆಲ್ಲ ತಯಾರಿ ನಡೆಸಿ ಮಾಡಿದ್ದಾರೆ. ಹೀಗೆ it's A collective effort. ಎಲ್ಲರೂ ಸೇರಿ ಇದನ್ನು ಮಾಡುವಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಆ ರೀತಿ ಇವತ್ತು ಮತ್ತು ಇಲ್ಲಿಂದ ನಾವು ತಿಂಡಿ ತಿಂದ್ಕೊಂಡು, ಎಲ್ಲ ತಿಂಡಿ ಇದೆ, ದಯಮಾಡಿ ಎಲ್ಲ ತಿಂಡಿ ತಗೊಳ್ಳಿ. ತಿಂಡಿ ತಗೊಂಡು ಅಲ್ಲಿ ಬರ್ಬೋದು ಸ್ವಲ್ಪ ಹೊತ್ತು.